ಅಲ್ಲ, ಟಾಯ್ಲೆಟಿಗೆ ಎಲ್ಲಿ ಹೋಗ್ತಾರೆ ಏನು?
ಇಲ್ಲಿ ಸರ್, ಕಮ್ಸೆ ಕಮ್ 35 ವರ್ಷ ಆಯ್ತು ನೋಡ್ರಿ.
ತೆಗಿ ಚಾಪಿ ತೆಗಮ್ಮ, ಅದ್ರಾಗೆ ಮಲಗ. ಅಲ್ಲ, 30 ವರ್ಷದಿಂದ ಏನು ಮಾಡ್ತಿದ್ಯಾ?
ಇದೇ ಕಲ್ಲು ಹೊಡಿತೀನಿ ಸರ್.
ಅಲ್ಲ, ಕಲ್ಲು ಹೊಡಿತೀಯ, ಯಾರಿಗೂ ಕೇಳಿಲ್ಲ ಜಾಗ?
ಜಾಗ ಯಾರು ಕೇಳಿಲ್ಲ, ಮಾಡಿಲ್ಲ.
ಈಗ ಬಾಯಲ್ಲಿ ಈಗ ನೀನು ಓದಿದ್ಯಾ? ನೀನೇನು ಓದಿದ್ಯಾ?
ನಾ ಓದಿಲ್ಲ ಸರ್.
ಮತ್ತೆ ನಿನ್ನ ಮಕ್ಕಳು ಓದೋದು ಬೇಡ?
ಕಷ್ಟ ಮಾಡಿಲ್ಲ.
ಅಲ್ಲ ಅಲ್ಲ, ನಿನ್ನ ಮಕ್ಕಳು ಓದೋದು ಬೇಡ ಅದಾರ?
ಈಗ ನಾವು ಓದಿಲ್ಲ, ಮಕ್ಕಳಿಗೆ ಸಾಲಿಗೆ ಹಾಕೀನಿ.
ಏ ಬಾಯಲ್ಲಿ ಬಾಯಲ್ಲಿ.
ಬೇಡ.
ಏನು ಓದ್ತಾ ಇದೆಯಾ? ಏನು ಓದ್ತಾ ಇದೆಯಾ? ಹಾಂ, ಎಷ್ಟು ವರ್ಷ ನಿನಗೆ?
12.
ನೋಡಿ, 12 ವರ್ಷಕ್ಕೆ ಫೋರ್ತ್ ಕ್ಲಾಸ್ ಅಂದರೆ ಹಿಂದೆ. ಹಾಂ, ಆರನೇ ಕ್ಲಾಸ್ ಇರ್ಬೇಕು, ಆರನೇ ಕ್ಲಾಸ್ ಇರ್ಬೇಕು ಆಗ್ಲಕ್ದಾಗೆ. ಈಗ ನಾನು ಹೇಳ್ತೀನಿ, ಎಲ್ಲರೂ ಕೈ ಮುಗಿದು ಕೇಳ್ತೀನಿ, ಈ ಅಧ್ಯಕ್ಷರನ್ನ ಉಪಯೋಗಿಸ್ಕೊಳ್ರಿ. ಅವ್ರ ಕೈಲಾದಷ್ಟು ಅವ್ರ ಕೆಲಸ ಮಾಡ್ತಾರೆ, ಅವ್ರ ಕೈಲಾಗ್ಲಿದ್ದು ನಾವು ಮಾಡ್ತೀವಿ. ಯಾರು ಇಲ್ಲೆಲ್ಲ ಓಟ್ ಕೇಳಕ್ ಬಂದಿರಲ್ಲ, ಅವ್ರು ಯಾರು ಮನೆ ಮಠ ನಿಮ್ಗೇನು ಕೊಡಲಿಲ್ಲ? ಸ್ನಾನ ಎಲ್ಲಿ ಮಾಡ್ತೀರಿ?
ಇಲ್ಲೇ.
ಟಾಯ್ಲೆಟು?
ಎಲ್ಲ ಇಲ್ಲಿ, ಆ ಕಡೆ ಆ ಕಡೆ ಅಲ್ಲಿ ಮೈದಾನ.
ಇವರು ಗೌರ್ಮೆಂಟ್ ಯಾರು ಬಂದಿಲ್ಲ ಇಲ್ಲಿ ಖಾಲಿ ಮಾಡ್ರಿ ಅಂತ. ಓಟ್ ಇದೆಯಾ? ID, Aadhaar card ಇದೆಯಾ?
ಒಡ್ರಗಲ್ಲೆಗೆ ತುಂಬ್ತೇವೆ, ಓಟ್ ಹಾಕ್ತೇವೆ ನಾವು.
ನೋಡಿ, ಎಷ್ಟಿದು? ಇದೆಷ್ಟಿದು?
ಅದು ನಾವು ಆ ಕಡೆ ತರ್ತೇವೆ ಚೆನ್ನೈಲಿ.
ಚೆನ್ನೈಯಿಂದ ರೊಕ್ಕ ಎಷ್ಟು?
ನಾವು ಆ ಕಡೆದು 200 ತರ್ತೇವೆ, ಇಲ್ಲಿ 200 ಹೋಗ್ಲಿ, 150 ಹೋಗ್ಲಿ, ಹಂಗ್ನು ಮಾರ್ಕೋತೇವೆ.
ಹಂಗಲ್ಲ, ನೀನು ನಿಂದು ರೇಟ್ ಹೇಳ್ಬೇಕು.
ರೇಟ್ ಆ ಕಡ್ದು.
100, 120.
ಹಾಂ, ದಕ್ಷಿಣ. ಅಧ್ಯಕ್ಷರೇ, ಈಗ ನಮ್ಮ ಹತ್ರ ಸ್ವಲ್ಪ ದುಡ್ಡಿದೆ. ಇವನ್ನೆಲ್ಲ ಕರ್ಕೊಂಬರಿ. ಎಷ್ಟು ಜನ ಒಂದೊಂದು ಅಂದರೆ ಎಲ್ಲರಿಗೂ ಕೂಡ ಕಾಲ. ಈಗ ಶಾರ್ಟ್ಲಿ ಆನ್ಲೈನ್ ಹಾಕಿಲ್ಲ, ಆನ್ಲೈನ್ ಹಾಕಿಲ್ಲ ಅವರು. ಹಾಂ, ಆಯಿತು. ಈಗ ಒಂದು ಕೆಲಸ ಮಾಡಿರಿ. ಅಲ್ಲಿ ಎಷ್ಟು ಕುಟುಂಬ? ಮತ್ತೆ ಜಾಸ್ತಿ ತಂದ್ರೆ ಆಗಲ್ಲ, ಮತ್ತೆ ಇವ್ರಿಗೂ ಇಲ್ಲ, ಅವ್ರಿಗೂ ಇಲ್ಲ.
10 ಜನ.
ಹಾಂ?
ಬ್ರಾಂಪುರ ಎಲ್ಲ ಇವರೆಲ್ಲ ವ್ಯಾಪಾರ ಇಲ್ಲೇ ಮಾಡ್ತಾರೆ ಸರ್.
ಇಲ್ಲ, ಇಲ್ಲಿ ಮಾಡ್ರಿ.
ಎಲ್ಲ ಎಲ್ಲ.
ಅವ ಅವ.
ನಿಮ್ ಟೋಟಲಿ.
ಇಲ್ಲಿ ಜೋಪಡಿ. ಅಲ್ಲ, ಒಂದು ನಿಮಿಷ. ಈಗ ಆಗಸ್ಟು ಸೆಪ್ಟೆಂಬರಿಗೆ ಕಾಲ್ ಮಾಡ್ತೀವಿ. ಏನು ಸಣ್ಣ ಪುಟ್ಟ ವ್ಯವಹಾರಕ್ಕೆ ಒಂದು 50ರಿಂದ 1 ಲಕ್ಷ ಕೊಡ್ತೀವಿ, ಆಯಿತಾ? ಒಂದು ಕುಟುಂಬಕ್ಕೆ, ಮತ್ತೆ ಒಬ್ಬೊಬ್ರಿಗೆ ಒಂದೊಂದಲ್ಲ. ಆನ್ಲೈನ್ ಅಪ್ಲೈ. ನಮ್ಮ ಅಧಿಕಾರಿ ಎಲ್ಲಿದ್ದಾರೆ? ಅಧಿಕಾರಿ ಯಾರು ಬರಲ್ಲ? ಏ ಅಧಿಕಾರಿ, ನೀವು ನಮ್ಮ ಆಫೀಸ್ನವರ? ಆಫೀಸ್ನವರ? ನೋಡಪ್ಪ, ಇವರೆಲ್ಲರಿಗೂ ನಾನು ಹೇಳ್ತೀನಿ ಅಲ್ಲಿ ಡಿ ಇವರೆಲ್ಲರದು ಲೀಸ್ಟ್ ಮಾಡಿ, ಪಟ್ಟಿ ಮಾಡಿ, ಆನ್ಲೈನಲ್ಲಿ ಅಪ್ಲೈ ಮಾಡ್ಬೇಕು. ಅವ್ರಿಗೆ ಯಾರಿಗೂ ಬರಲ್ಲ ಅಪ್ಲೈ ಮಾಡೋಕ್ಕೆ. ಓ, ಅಲ್ಲಿ ಎಷ್ಟು ಕುಟುಂಬ?
10
ಇಲ್ಲಿ?
ಎಲ್ಲ ಕಲ್ತ ಟೋಟಲ್.
ಹಾಂ.
20, 20.
ಆಯ್ತು, 25 30 ಆಗಲಿ. ಅಪ್ಲೈ ಮಾಡಿ ಲೀಸ್ಟ್ ಕಳ್ಸು, ಸ್ಯಾಂಕ್ಷನ್ ಮಾಡ್ತೀನಿ. ಹಾಂ ಹಾಂ, ಗೃಹಲಕ್ಷ್ಮಿ ದುಡ್ಡು ಬರ್ತಾ 2000?
ನಾವು ಹೊಂಟಾವ್ ತೊಡೆ, ಈಗ ಬಂದಾಗ್ಯಾವ.
ಬಂದ ಬರ್ತಾ ಬರ್ತಾ ಬರ್ತಾ. ಅಲ್ಲ, ಕರೆಂಟ್ ಇಲ್ಲ ಮನೆಗೆ? ಕರೆಂಟ್
ಕರೆಂಟ್ ಇಲ್ಲ.
ನೀವೇ ಹೇಳ್ಬೇಕು ಈ ದಕ್ಷಿಣ ಮತಕ್ಷೇತ್ರದ ಶಾಸಕರಿಗೆ.
ಯಾರು?
ಕರೆಂಟ್ ಇಲ್ಲ ಇಲ್ಲಿ.
ಅಧ್ಯಕ್ಷರು ಹೇಳ್ಬೇಕು.
ಪತ್ರಕರ್ತ ಮುಂದೆ ಹೇಳ್ತೀನಲ್ಲ, ನಮಗೆ ಮನೆ ಕೊಡೋಕ್ಕಾಗುತ್ತಿಲ್ಲ, ಗೊತ್ತಿಲ್ಲ, ಉದ್ಯೋಗ ಮಾಡೋದಕ್ಕೆ ಕೊಡ್ತೀವಿ. ಆಮೇಲೆ ಇಲ್ಲಿ ಯಾರು MLA ಇದ್ದಾರೆ, ಇವ್ರ ಅಧ್ಯಕ್ಷ ಮುಖಾಂತರ ಹೋಗಿ.
MLA phone.
ಅಲ್ಲ, ಇವ್ರ ಜೊತೆಗೆ ಹೋಗಿ. ಹಾಂ, ಈಗ ಹಂಗೆ ಇದೆಲ್ಲ ಹಚ್ಬಾರ್ದು. ಈಗ ಇವರು ಇವ್ರು ಇವ್ರು ಇವ್ರನ್ನ ಇಟ್ಕೊಳ್ರಿ. ಏನು ಕೆಲಸ ಬೇಕಾದ್ರೆ ಅವ್ರು ಮಾಡ್ಕೊಡೋಕ್ಕಾದ್ರೆ ಮಾಡಿಕೊಡ್ಲಿ. ಅವ್ರ ಕೈ ಶಕ್ತಿ ಇಲ್ಲ ಅಂದ್ರೆ ನನಗೆ ಹೇಳಿ, ನಾನು ಮಾಡ್ಕೊಡ್ತೀನಿ. ಓಕೆ, ಇದು ಈಗ ನಾವೆಲ್ಲ ಉದ್ಧಾರ ಆಗಿದ್ದೀವಿ ಪ್ಯಾಂಟ್ ಶರ್ಟ್ ಹಾಕೊಂಡು. ನೀವು ಉದ್ಧಾರ ಆಗ್ಬೇಕಂತೇಳಿ ನನಗೆ ಅಧ್ಯಕ್ಷ ಮಾಡಿದ್ರೆ ನಿಮ್ಮನ್ನು ಉದ್ಧಾರ ಮಾಡಕ್ ಬಂದಿದ್ದೀನಿ. ಹಾಂ.
ನೀವು ನಮಗೆ ಮಾಡ್ರಿ ಈಗ.
ಹಾಂ.
ಇವ್ರನ್ನ.
ಹಾಂ?
ಮಾತಾಡಿ ಮೀಟರ್ ವ್ಯವಸ್ಥೆ ಮಾಡಿ.
ಎಂಥದ್ದು?
ಕರೆಂಟ್ ವ್ಯವಸ್ಥೆ.
ಅಲ್ಲಿ ಹೆಂಗ್ ಕೊಡ್ತಾರೆ ಕರೆಂಟ್?
ಏಪ್ಪ, ಕರೆಂಟ್ ಕೊಡಲ್ಲ.
ಅಲ್ಲ, ಇಲ್ಲಿ ಲೈಟ್ ಕೊಂಬ ಇದೆಯಲ್ಲ, ಹಂಗೆ ಕೊಡ್ಬೇಕಷ್ಟೇ.
ನಾ ಮಾತಾಡ್ತೀನಿ ಸರ್.
ಹಾಂ, ಮತ್ತೆ ಉಪ್ಪಡಿ ಎಲ್ಲ ಓಡಾಡ್ತವೆ ಸಣ್ಣ ಮಕ್ಕಳೆಲ್ಲ. ಹಾಂ.
ಬರ್ತಾವ.
ಮತ್ತೆ ನೋಡಿ, ಇಷ್ಟೆಲ್ಲ ಇದೆ. ನೀವು 20 ವರ್ಷದಿಂದನೂ ಗಟ್ಟಿಯಾಗಿ ಕೂತೀರ, ಅದು ಹೇಳು.
30 ವರ್ಷ ರೀ, ಮುದುಕಿ ಅದನ್ರಿ. ಯಾವ ಸಣ್ಣ ಐತೆ, ನಮ್ಮ ಎದುರು ಲಗ್ನ ಆಗ್ಯದ. ಅವ್ರದ್ದು ನಮ್ಮ ಒಮ್ಮೆ ಆಗ್ಯದ ಲಗ್ನ.
ಇದು ನೋಡಿ, ಇದು ಸಣ್ಣ ಪುಟ್ಟ ನಾವು ಸಹಾಯ ಮಾಡ್ತೀವಿ. ನೀವು ಮಾಡ್ಬೇಕಾದ್ರೆ ಏನು ಕೆಲಸ ಹೇಳಿ? ಮಕ್ಕಳಿಗೆ ವಿದ್ಯೆ ಕೊಡಿಸಿ, ಅದೇ ನಿಮ್ಮ ಶ್ರೀಮಂತಿಗೆ ತಂದು ಕೊಡುತ್ತೆ.
ಆಯ್ತು.
ಓಕೆ ಓಕೆ, ಅಷ್ಟು ಮಾಡಿ.